ನನ್ನ ಭಾಷಣ ನಿಮ್ಮನ್ನ ಬಿಟ್ಟರೆ ಮತ್ತೆ ಯಾರು ಕೇಳ್ತಾರೆ? ನೀವ ಕೇಳ್ಬೇಕು. ಮತ್ ನಿಮಗೂ ಎಷ್ಟು ಜನ ಸೇರಿರಿ ಜಾತ್ರೆ, ಒಟ್ಟು ಮನ್ಯಾಗಿರಕ ಬ್ಯಾಸರ ನಿಮಗೆ. ಒಟ್ಟು ಜಾತ್ರೆ ಇರ್ಬೇಕು, ಮಸ್ತ್ ಪ್ರಸಾದ ಇರ್ಬೇಕು. ದಿವ್ಸ ಜಾತ್ರೆ ಮಾಡಿದ್ರೆ ದಿವ್ಸ ಬಂದು ಕೂಡ್ತೀರಿ ನೀವು. ಬಹಳ ಈ ದೇಶದ ಜ್ಞಾನಿಗಳು, ದೊಡ್ಡವರು, ಮನುಷ್ಯ ಈ ಭೂಮಿಗೆ ಹುಟ್ಟು ಬಂದಾನಲ್ಲ, ಏನು ಉದ್ದೇಶ, ದೇವ್ರು ಎದಕ್ ಕಳಿಸ್ಯಾನ ನಮಗಿಲ್ಲಿ? ಬಹಳ ಮಂದಿಯ ಜಿಜ್ಞಾಸೆ ಇದು. ಬಹಳ ಮಂದಿಯ ಪ್ರಶ್ನೆ ಏನಂದ್ರ, ಜೀವನದ ಉದ್ದೇಶ ಏನು, ಮನುಷ್ಯ ಈ ಭೂಮಿಗೆ ಬಂದ ಮೇಲೆ ಏನು ಮಾಡಬೇಕು, ಇದು ಎಲ್ಲರ ಪ್ರಶ್ನೆ ಇದು. ಏನು ಮಾಡಬಹುದು ನಾವು, ಮನುಷ್ಯನ ಸಾಮರ್ಥ್ಯ ಏನು? ಏನು ಮಳಿಮಲ್ಲಪ್ಪನ ಗುಡ್ಡ ನಿರ್ಮಾಣ ಮಾಡುವಂಗದಿವೆ, ಏನೊಂದು ತುಂಗಭದ್ರಾ ನದಿ ನಿರ್ಮಾಣ ಮಾಡಂಗದಿವೆ, ಅಥವಾ ಒಂದು ಭೂಮಿ ನಿರ್ಮಾಣ ಮಾಡಂಗದಿವೆ, ಏನು ನಿರ್ಮಾಣ, ಅಥವಾ ಒಂದು ಗಿಡ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಭೂಮಿಗೆ ಬಂದ ಮೇಲೆ ನಾವು ಇಲ್ಲಿ ಹಿಮಾಲಯ ಪರ್ವತವನ್ನು ನಿರ್ಮಾಣ ಮಾಡಬೇಕಾಗಿಲ್ಲ, ಸಹ್ಯಾದ್ರಿ ಪರ್ವತವನ್ನು ನಿರ್ಮಾಣ ಮಾಡಬೇಕಾಗಿಲ್ಲ, ನದಿ ಭೂಮಿಗಳನ್ನು ನಿರ್ಮಾಣ ಮಾಡಬೇಕಾಗಿಲ್ಲ, ಸೂರ್ಯನನ್ನು ನಿರ್ಮಾಣ ಮಾಡಬೇಕಾಗಿಲ್ಲ. ದೇವರು ಎಲ್ಲವನ್ನು ನಿರ್ಮಾಣ ಮಾಡ್ಯಾನಿಲ್ಲಿ ನಮ್ಮ ಸಲುವಾಗಿ. ನಾವ್ ಏನ್ ಮಾಡ್ಬೇಕ್ರಿ ಮತ್ತೆ? ದೇವರ ಎಲ್ಲ ನಿರ್ಮಾಣ ಮಾಡ್ಯಾನ ಅಂದ್ರೆ ನಾವೇನ್ ಮಾಡ್ಬೇಕು ಇಲ್ಲಿ ಬಂದು? ನಾವು ಭೂಮಿ ಮೇಲೆ ಬಂದು ಏನೂ ಮಾಡಬೇಕಾಗಿಲ್ಲ. ದೇವ್ರು ಏನ್ ನಿರ್ಮಾಣ ಮಾಡ್ಯಾನಲ್ಲ ಅದನ್ನು ಕೆಡಿಸ್ಲಾರ್ದಂಗೆ ಇದ್ರೆ ಸಾಕು, ಅದೇ ಜೀವನದ ಪರಮ ಉದ್ದೇಶ. ದೇವರಿದೊಂದು ಸುಂದರವಾದ ಜಗತ್ತು ಕೊಟ್ಟನ, ಅದನ್ನು ಕೆಡಿಸ್ಬೇಡ. ಒಂದು ದೇಹ ಕೊಟ್ಟನ, ಅದನ್ನು ಕೆಡಿಸ್ಕೋಬೇಡ. ಮನಸ್ಸು ಕೊಟ್ಟನ, ಇದನ್ನು ಕೆಡಿಸ್ಕೋಬೇಡ. ಭಾವನೆಗಳನ್ನು ಕೊಟ್ಟನ, ಇದನ್ನು ಕೆಡಿಸ್ಕೋಬೇಡ. ದೇವ್ರು ಏನು ಕೊಟ್ಟಾನ ಅದನ್ನ ಕೆಡಿಸದಂಗಿರೋದೇ ಜೀವನದ ನಿಜವಾದ ಉದ್ದೇಶ. ಅಂದ್ರೆ ದೇವ್ರು ಏನು ಶಕ್ತಿ ಕೊಟ್ಟಾನ ಅದರ ಅರಿವಿರ್ಬೇಕು ನಮ್ಗೆ. ಈಗ ನನಗ ಎರಡು ಕೈ ಕೊಟ್ಟಾನ, ನಾ ಬಹಳ ಶಕ್ತಿವಂತದೀನಿ, ಒಂದ್ ಎಂಟು ಮಂದಿ ಅಣ್ಣತಮ್ಮಗಳದೀವಿ ನಾವು ಅಂತ ತಿಳ್ಕೊಂಡು, ಈ ನನಗ್ ಭಾರಿ ಪೈಲ್ವಾನ್ ಅದೀನಿ ನಾನು ಅಂತ ತಿಳ್ಕೊಂಡು ನಾನು ಮಂದ್ಯಾಗ ಹೋಗಿ ಹೊಡೆದ್ರ ಎರಡು ಕೈ ಬಳಸಿದ್ರೆ ಏಸ್ ಮಂದಿಗೆ ಒಂದ್ ಹತ್ತು ಮಂದಿಗೆ ಹೊಡಿಬಹುದು. ಈ ಎರಡೂ ಕೈಗಳನ್ನು ಬಳಸಿ ನಾನು ಅಲ್ಲಿ ಬಂದು ಕುಸ್ತಿ ಹಿಡಿದ್ರೆ ಒಂದು ಹತ್ತು ಮಂದಿ ಹೊಡಿಬಹುದು. ಕೈಗಳ ಸಾಮರ್ಥ್ಯ ಬರೇ ಇಷ್ಟೇ ಅಲ್ಲ, ಅಲ್ಲಿ ನಿಂತು ಹೊಡೆದ್ರೆ ಹತ್ತ ಮಂದಿ ಹೊಡಿಬಹುದು. ಇಲ್ಲಿ ಮ್ಯಾಲ್ ಬಂದ್ ನಿಂತು ಕೈ ಮುಗಿದ್ರೆ ಹತ್ತು ಸಾವಿರ ಮಂದಿಗೂ ಮುಟ್ಟಬಹುದು.
ಇದು ಕೈಗಳ ಸಾಮರ್ಥ್ಯ. ಇದು ಸುಮ್ಮನೆ ಒಂದಷ್ಟ ನಾ ಹೇಳಿದ್. ದೇವ್ರ ಕಾಲು ಕೊಟ್ಟಾನ, ಕಣ್ಣು ಕೊಟ್ಟಾನ, ಕಿವಿ ಕೊಟ್ಟಾನ, ಬುದ್ಧಿ ಕೊಟ್ಟಾನ, ಮನಸ್ಸು ಕೊಟ್ಟಾನ. ಇವುಗಳೆಲ್ಲವುಗಳನ್ನ ಬಳಸಿ ಮನುಷ್ಯ ಏನು ಮಾಡಬಹುದು? ಗಾಂಧಿ ಒಂದು ಸುಮ್ಮನ ಒಂದು ಹೆಜ್ಜೆ ಇಟ್ಟರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಬುದ್ಧ ಒಂದು ಹೆಜ್ಜೆ ಇಟ್ಟಲ್ಲಿ ಶಾಂತಿ ನಿರ್ಮಾಣ ಆಗ್ತಿತ್ತು. ಬಸವಣ್ಣ ಒಂದು ಹೆಜ್ಜೆ ಇಟ್ಟಲ್ಲಿ ಕಲ್ಯಾಣ ನಿರ್ಮಾಣ ಆಗ್ತಿತ್ತು. ನಾವು ಒಂದು ಹೆಜ್ಜೆ ಇಟ್ವಿ ಅಂದ್ರೆ ಅಲ್ಲಿ ಬೆಂಕಿ ಹಚ್ಚೆ ಬಂದಿರ್ತೀವಿ ನಾವೆಲ್ಲ. ಅಂದ್ರೆ ಅವರ ಹೆಜ್ಜೆಗಳಿಗೂ ನಮ್ಮ ಹೆಜ್ಜೆಗಳಿಗೂ ಎಷ್ಟು ವ್ಯತ್ಯಾಸ. ದೇವ್ರು ಎಷ್ಟು ಚಲೋ ಮಾತು ಕೊಟ್ಟಾನ, ನಾವ್ ಹೆಂಗ್ ಬಳಸ್ಕೊಂಡೀವಿ. ಈಗ ಈಗ ಪಕ್ಷಿಗಳದ, ದೇವ್ರು ಕಾಗೆ ಐತಿ, ಕಾಗಿಗೆ ಎಷ್ಟು ಅಕ್ಷರ ಕೊಟ್ಟಾನ ಅದಕ್ಕೇನು ಗೊತ್ತಿಲ್ಲ, ಬರೇ ಕಾ ಅಂತ ಐತಿ. ಕಾ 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 ಇಷ್ಟು ಬಿಟ್ರೆ ಏನು ಗೊತ್ತಿಲ್ಲ. ಆದ್ರೆ ಕಾಗೆ ಬರೇ ಒಂದು ಕಾ ಅನ್ನುವ ಅಕ್ಷರ, ಕಾಗೆಯೊಂದಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನೆಲ್ಲ. ಒಂದ ಕಾ ಅನ್ನುವ ಅಕ್ಷರದಿಂದ ಇಡೀ ತನ್ನ ಕುಲವನ್ನು ಕರ್ಕೊಂಡು ಉಂಡೈತದ. ಏನು ಒಂದ ಅಕ್ಷರ ಕೊಟ್ಟಾನ ದೇವ್ರು, ಅದಕ್ಕೇನ್ ಬಾಳ ಕೊಟ್ಟಿಲ್ಲ. ಕೋಗಿಲೆ ಐತಿ, ಅದಕ್ಕೇನ್ ಬಾಳ ಅಕ್ಷರ ಕೊಟ್ಟಿಲ್ಲ, ಬರೇ ಕೂ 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 ಅಂತ ಐತಿ. ಅದಕ್ಕೇನಂತೀವಿ ನಾವು? ಕೋಗಿಲೆ ಹಾಡ್ದಂಗ ಹಾಡ್ತಾರ ಅವ್ರು ಅಂತ. ಸ್ವರ ಸಾಮ್ರಾಟ, ನೈಟಿಂಗೇಲ್ ಎಲ್ಲ ಹೇಳ್ತೀವಿ ನಾವು. ಅದಕ್ಕೆ ಎಷ್ಟು ಕೊಟ್ಟಾನ? ಬರೇ ಕೂ. ಒಂದು ಕೊಟ್ಟಿಗೆ ಒಳಗೊಂದು ಸಣ್ಣ ಕರು ಇರ್ತೈತಿ, ಅದಕ್ಕೇನು ಭಾಷೆ ಗೊತ್ತಿಲ್ಲ, ಸುಮ್ಮನೆ ಅಂಬಾ ಅಂತಿಷ್ಟಂದ್ರ ಎಲ್ಲೋ ಕಾಡಿಗೆ ಮೇಲಕ್ಕೆ ಹೋದಂತ ಒಂದು ಆಕಳ ಓಡಿ ಬರ್ತೈತಿ. ಕೋಗಿಗೆ ಕಾಗೆಗೆ ಬರೇ ಕಾ ಅನ್ನೋ ಒಂದಕ್ಷರ ಕೊಟ್ಟನ, ಎಲ್ಲರಿಗೂ ಕರ್ಕೊಂಡು ಹೊಡತೈತಿ. ದೇವರು ಕೋಗಿಲೆಗೆ ಬರೇ ಕು ಅನ್ನೋ ಒಂದ ಅಕ್ಷರ ಕೊಟ್ಟನ, ಹಾಡಿ ಹಾಡಿ ಜಗತ್ತನ್ನ ಸಂತೋಷ ಪಡಿಸೈತಿ. ಕರುವಿಗೊಂದು ಸುಮ್ನ ಅಂಬಾ ಅನ್ನೋ ಒಂದು ಧ್ವನಿ ಕೊಟ್ಟಾನ, ಕಳ್ಳ ಹರಿದು ಬರ್ಬೇಕು, ತಾಯಿ ಓಡಿ ಬರುವಂಗ ಮಾಡ್ಯಾನ. ಇವನಿಗೆ ನಲವತ್ತೊಂಬತ್ತೆಷ್ಟು ಮೂಲಾಕ್ಷರ ಕೊಟ್ರೆ ಊರಾಗ ಬರೇ ಬೆಂಕಿ ಹಚ್ಚದ ಮಾಡ್ಯಾನ, ಮತ್ತೇನು ಮಾಡಿಲ್ಲ. ಎಷ್ಟು ಭಾಷಾ ಕೊಟ್ಟಾನ, ಎಷ್ಟು ಅಕ್ಷರ ಕೊಟ್ಟಾನ, ಮನುಷ್ಯ ಏನ್ ಮಾಡ್ಯಾನ? ಅದಕ್ಕೆ ನಮಗ್ ಗೊತ್ತಿರಬೇಕು, ದೇವರು ಕೊಟ್ಟ ಈ ದೇಹ, ಮನಸ್ಸು, ಭಾವನೆ, ಮಾತು ಇವುಗಳನ್ನು ಯಾವುದು ಕೆಡಿಸಲಾರ್ದಂಗೆ ಬದುಕು ಬದುಕಬೇಕಷ್ಟೆ. ಬದುಕುವುದೇನಂದ್ರೆ ಜೀವನದಲ್ಲಿ ಜ್ಞಾನ ಅಂದ್ರೆ ಇಷ್ಟ, ಏನು ಕೆಟ್ಟದ್ದಿದೆಯೋ ಅದನ್ನ ದೂರ ಸರಿಸಬೇಕು, ಏನು ಒಳ್ಳೆಯದಿದೆನೋ ಅದನ್ನು ಸ್ವೀಕಾರ ಮಾಡಬೇಕು. ಇದು ಸಾಮಾನ್ಯ ಜ್ಞಾನ ಅಂದ್ರೆ ಏನಲ್ಲ. ಈಗ ಬುದ್ಧನಿಗೆ ಜ್ಞಾನೋದಯ ಆತು ಅಂತ ಹೇಳ್ತೀವಿ ನಾವು. ಬುದ್ಧನಿಗೆ ಜ್ಞಾನೋದಯ ಅಂದ್ರೆ ಏನು? ನಾವೇನ್ ತಿಳ್ಕೊಂಡಿವಿ ಜ್ಞಾನೋದಯ ಅಂದ ಕೂಡಲೇ ಕಣ್ಣು ಮುಚ್ಕೊಂಡು ಕುಂತಿದ್ರು, ಹಿಂದೇನೋ ಚಕ್ರದಂತ ಒಂದು ಬರ್ತೈತಿ, ಅವ್ರ ತಲೆಯಾಗ ಹೋಗ್ತೈತಿ. ಜ್ಞಾನೋದಯ ಅಂದ್ರೆ ಅದಲ್ಲ. ಜ್ಞಾನೋದ ಜ್ಞಾನದ ಉದಯ ಅಂದ್ರ ಜೀವನದಲ್ಲಿ ಯಾವ್ದು ಕೆಟ್ಟದ್ದು ಯಾವ್ದು ಒಳ್ಳೇದು ಅಂತ ಗೊತ್ತಿರಬೇಕು, ಕೆಟ್ಟದ್ದು ದೂರ ಸರಿಸಬೇಕು, ಒಳ್ಳೇದನ್ನು ಸ್ವೀಕಾರ ಮಾಡಬೇಕು. ಇದೇ ಜ್ಞಾನದ ಉದಯ ಇದು. ಈಗ ತಾಯಂದ್ರಿ ಇರ್ತೀರಿ ನೀವು, ಮನ್ಯಾಗ ಅನ್ನ ಮಾಡ್ತೀರಿ. ಅನ್ನ ಮಾಡ್ಬೇಕಾದ್ರೆ ಮೊದಲು ಮರದಾಗ ಅಕ್ಕಿ ಹಾಕೊಂತೀರಿ. ಅಕ್ಕಿ ಹಾಕೊಂತೀರಿ. ಅಕ್ಕಿ ಹಾಕೊಂಡು ಅದರೊಳಗ ಹಸನು ಮಾಡ್ತೀರಿ. ಏನ್ ಮಾಡ್ತೀರಿ? ಹಳ್ಳ ತೆಗಿತೀರಿ, ಅಕ್ಕಿ ಅನ್ನ ಕುಕ್ಕರ್ನಾಗ ಹಾಕೊಂಡು ಊಟ ಮಾಡ್ತೀರಿ. ಇದು ಜ್ಞಾನ, ಇದು ಅಷ್ಟೇ. ಅಂದ್ರೆ ಜೀವನದಲ್ಲಿ ಕೆಟ್ಟದ್ದು ಹಳ್ಳ ತೆಗ್ದಂಗ್ ತೆಗೆದೊಗಿಬೇಕು, ಚಲೋದ ಅನ್ನ ಮಾಡ್ಕೊಂಡು ಊಟ ಮಾಡಬೇಕು. ಇದು ಜೀವನದ ಸಾರ. ಇದೇ ಜ್ಞಾನ. ಜ್ಞಾನ ಅಂದ್ರೆ ಮತ್ತೇನಲ್ಲ, ಏನು ಕೆಟ್ಟದ್ದಿದೆಯೋ ಅದನ್ನು ದೂರ ಸರಿಸೋದು, ಏನು ಒಳ್ಳೇದಿದೆಯೋ ಅದನ್ನು ಸ್ವೀಕಾರ ಮಾಡಬೇಕು. ಯಾಕಂದ್ರ ಯಾಕೆ ಕೆಟ್ಟ